ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಮೇ 14ನೇ ತಾರೀಕು ಗುರು ತಮ್ಮ ರಾಶಿಯನ್ನ ಬದಲಾವಣೆ ಮಾಡಿಕೊಂಡ್ರು. ಅಂದ್ರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಮಿಥುನ ರಾಶಿಯಲ್ಲೇ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆದರೆ 2025 ಅಕ್ಟೋಬರ್ 18ನೇ ತಾರೀಕಿನಿಂದ ಅವರು ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾರೆ. ಕರ್ಕಾಟಕ ರಾಶಿಗೆ ಬಂದು 2025 ನವೆಂಬರ್ 11ನೇ ತಾರೀಕಿನ ತನಕ ನೇರವಾಗಿ ಸಂಚಾರ ಮಾಡ್ತಾರೆ. ಸ್ಟಡಿ ಮೋಷನಲ್ಲಿ, ಅಂದ್ರೆ ಫಾರ್ವರ್ಡ್ ಮೋಷನಲ್ಲಿ ಸಂಚಾರವನ್ನು ಮಾಡ್ತಾ ಮಾಡ್ತಾ 2025 ನವೆಂಬರ್ 11ನೇ ತಾರೀಕು ರಿಟ್ರೋಗ್ರೇಷನ್, ಅಂದ್ರೆ ವಕ್ರಿ ಆಗ್ತಾರೆ. ಈ 2025 ಏನಿದೆ, ಅಕ್ಟೋಬರ್ 18ರಿಂದ 2025 ನವೆಂಬರ್ 11ನೇ ತಾರೀಕಿನ ತನಕ ಸರಿಸುಮಾರು 23 ದಿನಗಳ ಕಾಲ ಈ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರಲ್ವಾ, ಈ ಸಂಚಾರದಿಂದ ಕುಂಭ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಮತ್ತೆ ವಕ್ರಿಯಾಗಿರ್ತಕ್ಕಂತಹ ಗುರು ಯಾವ ತರ ಫಲಿತಾಂಶ ಕೊಡ್ತಾರೆ ಅಂತ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೇನೆ. ಈಗ ಕುಂಭರಾಶಿಯವರಿಗೆ ಪ್ರಸ್ತುತ ಗುರುಬಲ ಅನ್ನೋದು ಇದೆ. ಆದರೆ ನಿಮ್ಮ ಜನ್ಮರಾಶಿಗೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ದ್ವಿತೀಯ ಸ್ಥಾನದಲ್ಲಿ ವಕ್ರಿ ಆಗಿರೋದು ಸ್ವಲ್ಪ ನಿಮಗೆ ತೊಂದರೆಗಳು ಕಾಣ್ತಾ ಇರುತ್ತೆ. ಆದ್ರೂ ಗುರುಬಲ ಇರೋದ್ರಿಂದ ಸ್ವಲ್ಪ ನೀವು ಸೇಫ್ ಸೈಡಲ್ಲಿ ಇರ್ತೀರ. ಅದು ಬೇರೆ ಜನ್ಮರಾಶಿಯಲ್ಲಿ ರಾಹು ಕೂಡ ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಆದರೆ 2025 ಅಕ್ಟೋಬರ್ 18ನೇ ತಾರೀಕಿನಿಂದ ಗುರು ಆರನೇ ಮನೆಗೆ ಹೋಗ್ತಾರೆ. ಆರನೇ ಮನೆಗೆ ಹೋಗ್ತಾ ಇರೋದ್ರಿಂದ 2025 ನವೆಂಬರ್ 11ನೇ ತಾರೀಕಿನ ತನಕ ಸರಿಸುಮಾರು 23 ದಿನಗಳ ಕಾಲ ಈ ಕುಂಭರಾಶಿಯವರಿಗೆ ಗುರುಬಲ ಕಡಿಮೆ ಆಗ್ತಾ ಇದೆ. ನೋಡಿ, ಗುರುಬಲ ಕಡಿಮೆ ಆಗ್ತಿದೆ ಅಂತ ಹೇಳಿದ ತಕ್ಷಣ ಬೇಸರ ಮಾಡ್ಕೊಳ್ತಕ್ಕಂತಹ ಅವಶ್ಯಕತೆ ಇರೋದಿಲ್ಲ. ಗುರುಬಲ ಬಂತು ಅಂತ ಹೇಳಿದ ತಕ್ಷಣ ನಮಗೆ ಸಂತೋಷ ಅಂತ ಹೇಳ್ಬಿಟ್ಟು ಆ ಥರ ಅನ್ಕೊಳ್ತಕ್ಕಂತಹ ಅವಶ್ಯಕತೆನೂ ಇರೋದಿಲ್ಲ. ನೋಡಿ, ಗುರುಬಲ ಯಾವಾಗ ವರ್ಕೌಟ್ ಫುಲ್ಲು ಚೆನ್ನಾಗಿ ನಮಗೆ ಆ ಜೀವನ ಚೆನ್ನಾಗಿರುತ್ತೆ ಅಂತಂದ್ರೆ, ನಮ್ಮ ವೈಯಕ್ತಿಕ ಜನ್ಮ ಜಾತಕದಲ್ಲಿ ದಶಾಭುಕ್ತಿ ಕೂಡ ಚೆನ್ನಾಗಿದ್ರೆ ಈ ಗುರುಬಲ ಮತ್ತಷ್ಟು ಸಪೋರ್ಟ್ ಕೊಡುತ್ತೆ, ಮತ್ತಷ್ಟು ಒಳ್ಳೆಯ ದಿನಗಳನ್ನ, ಜೀವನವನ್ನ ನಾವು ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಅದೇ ನಮ್ಮ ಜನ್ಮಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದ್ರೆ ಈ ಗುರುಬಲ ಬಂದಾಗ, ನೋಡಿ, ಈ ಗುರುಬಲ ಬಂತು, ದಶಾಭುಕ್ತಿ ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿಲ್ಲ, ಗ್ರಹಸ್ಥಿತಿಗಳು ಸರಿ ಇಲ್ಲ, ಈ ಗುರುಬಲ ಬಂದಿದೆ. ಸೊ ಇವಾಗ ಯಾವ ತರ ಸಪೋರ್ಟ್ ಇರುತ್ತೆ ಅಂದ್ರೆ, ಬೇಸಿಗೆಯಲ್ಲಿ ಮಳೆ ಬಂದು ಹೋದಾಗಿರುತ್ತೆ. ಬೇಸಿಗೆ ಕಾಲದಲ್ಲಿ ಮಳೆ ಬಂದಾಗ ನಾವು ಜಾಸ್ತಿ ಆ ನೀರನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂದ್ರೆ ಆ ಕ್ಷಣಕ್ಕೆ ತಂಪು, ಕೋಲ್ಡ್ ಆಗುತ್ತೆ, ಸ್ವಲ್ಪ ತಂಪಾಗಿರ್ತೀವಿ. ಸೊ ಅದೇ ತರಹನೇ ಗುರುಬಲ ಬಂದಾಗ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದ್ರೆ ಸ್ವಲ್ಪ ಯಾರೋ ಒಬ್ರು ಸಪೋರ್ಟ್ ಸಿಗುತ್ತೆ ನಮ್ಗೆ, ನಮ್ಮ ಜೀವನದಲ್ಲಿ ಸ್ವಲ್ಪ ಉನ್ನತವಾಗಿರ್ತಕ್ಕಂತಹ ಸ್ಥಿತಿಗೆ ಸ್ವಲ್ಪ ಯಾರೋ ಸಹಾಯ ಮಾಡ್ತಾರೆ, ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನಮಗೆ ಚೆನ್ನಾಗಿ ನಾವು ಅನುಕೂಲವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ಕೊಳೋದಕ್ಕೆ ಅಲ್ಲಿ ನಮಗೆ ಬುದ್ಧಿಶಕ್ತಿ ಕೊಡ್ತಾ ಹೋಗುತ್ತೆ. ನಾವು ಅದೇ ಥರ ನಡ್ಕೊಂತೀವಿ, ಅಂದ್ರೆ ಸನ್ಮಾರ್ಗದಲ್ಲಿ ಹೋಗ್ತೀವಿ. ಯಾಕಂದ್ರೆ ಅದು ಬೇರೆ, ಈ ಕುಂಭರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಗುರು, ಎಷ್ಟೇ ಫ್ಯಾಮಿಲಿಯಿಂದ, ಯಾಕಂದ್ರೆ ದ್ವಿತೀಯ ಸ್ಥಾನದಲ್ಲಿ ಶನಿ ಇದ್ದಾರೆ ಜನ್ಮರಾಶಿಯಿಂದ, ಎಷ್ಟೇ ತೊಂದರೆಗಳು ಬಂದ್ರು ಈ ಪಂಚಮ ಸ್ಥಾನದಲ್ಲಿ ಇರ್ತಕ್ಕಂಥ ಗುರು ಸ್ವಲ್ಪ ಸಪೋರ್ಟ್ ಕೊಡ್ತಾ ಇದ್ದಾರೆ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಈಗ ಗುರುಬಲ ಹೋಗ್ತಿದೆ ಅಂತ ಹೇಳಿದ ತಕ್ಷಣ ನೀವು ಬೇಜಾರು ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ದಶಾಭುಕ್ತಿ ಚೆನ್ನಾಗಿದ್ರೆ ನೀವು ಆದಷ್ಟು ಚೆನ್ನಾಗೇ ಇರ್ತೀರ. ಸೊ ಈ ಕುಂಭರಾಶಿಯವರಿಗೆ ಈ ದ್ವಿತೀಯಾಧಿಪತಿಯಾಗಿರ್ತಕ್ಕಂತಹ ಗುರು ಮತ್ತೆ ಲಾಭಾಧಿಪತಿಯಾಗಿರ್ತಕ್ಕಂತಹ ಗುರು ಆರನೇ ಮನೆಗೆ ಹೋಗ್ತಾ ಇರೋದ್ರಿಂದ ಸ್ನೇಹಿತರಿಂದ ಸ್ವಲ್ಪ ನಷ್ಟ ಅನುಭವಿಸುವ ಸಾಧ್ಯತೆ, ಸ್ನೇಹಿತರು ಶತ್ರುಗಳು ಆಗ್ತಕ್ಕಂತಹ ಸಾಧ್ಯತೆ, ಕುಟುಂಬದಲ್ಲಿ ಕಲಹಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ, ಆಮೇಲೆ ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ನಷ್ಟ ಮತ್ತು ಸಾಲ ಮಾಡುವ ಪ್ರಸಂಗಗಳು ಎದುರಾಗ್ತಕ್ಕಂತಹ ಒಂದು ಸಿಚುಯೇಷನ್ ಬರ್ತಾ ಇರುತ್ತೆ. ನಿಮ್ಮ ಮಾತಿನಿಂದ ಶತ್ರುತ್ವ ಉಂಟಾಗ್ತಕ್ಕಂಥದ್ದು, ಮತ್ತಾಮೇಲೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಮತ್ತೆ ಕುಟುಂಬದ ವ್ಯಕ್ತಿಗಳ ಜೊತೆ ಸ್ವಲ್ಪ ಆಗಿಂದಾಗೆ ಸ್ವಲ್ಪ ಕಲಹಗಳಾಗಿರ್ಬೋದು, ಅಥವಾ ಭಿನ್ನಾಭಿಪ್ರಾಯಗಳಾಗಿರ್ಬೋದು, ಅಥವಾ ಕುಟುಂಬ ವ್ಯಕ್ತಿಗಳಿಂದ ಸಾಕಷ್ಟು ಹಣ ಖರ್ಚಾಗ್ತಕ್ಕಂತಹ ಒಂದು ಸಿಚುಯೇಷನ್ ಕೂಡ ನಮಗೆ ಇಲ್ಲಿ ಕಾಣಿಸ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಈ BP ಇರ್ತಕ್ಕಂಥವ್ರು, ಹಾರ್ಟ್ ರಿಲೇಟೆಡ್, ಬ್ಯಾಕ್ ಪೇನ್ಸ್ ಇರ್ತಕ್ಕಂಥವ್ರು ಸ್ವಲ್ಪ ಆದಷ್ಟು ಆಹಾರ ಅಂದರೆ ಟೈಮ್ ಟೈಮ್ಗೆ ಊಟ ಮಾಡ್ಕೊಳ್ತಕ್ಕಂತಹ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿರುತ್ತೆ. ಇಲ್ಲಾಂದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ, ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳು ಥರ ನಿಮಗೆ ಪದೇ ಪದೇ ಕಾಣಿಸ್ಕೊಳೋದಕ್ಕೆ ಮತ್ತು ಹೆಚ್ಚಾಗಿ ಹಾಸ್ಪಿಟಲ್ ದರ್ಶನ ಆಗ್ತಕ್ಕಂತಹ ಒಂದು ಸಿಚುಯೇಷನ್ ಕೂಡ ಬರ್ತಾ ಇರುತ್ತೆ ಈ ಆರನೇ ಮನೆಯಲ್ಲಿ ಗುರು ಬರ್ತಾ ಇರೋದ್ರಿಂದ. ಅಂದ್ರೆ ನಮಗೆ ದ್ವಿತೀಯಾಧಿಪತಿಯಾಗಿರ್ತಕ್ಕಂತಹ ಗುರು ಆರನೇ ಮನೆ, ನಮ್ಮ ಮಾತಿನಿಂದ ಇತರರಿಗೆ ಸ್ವಲ್ಪ ನೋವುಂಟಾಗ್ತಕ್ಕಂಥದ್ದು, ನಮ್ಮ ಮಾತೇನೋ ಒಂಥರ ಅವ್ರಿಗೆ ಇಷ್ಟ ಆಗದೇ ಇರ್ತಕ್ಕಂತಹ ಸಿಚುಯೇಷನ್ ಬರ್ತಕ್ಕಂಥದ್ದು, ಈ ಥರ ನಮಗೆ ಕಾಣ್ತಾ ಇರುತ್ತೆ. ಇದರಿಂದ ಕುಟುಂಬದ ವ್ಯಕ್ತಿಗಳು ಬೇಸರವನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಏನಪ್ಪಾ ನೀನು ಈ ಥರ ಮಾತಾಡ್ತಿದ್ಯಾ, ಈ ಥರ ಸಿಚುಯೇಷನ್ ನೀವು ಫೇಸ್ ಮಾಡಬೇಕಾಗಿರೋ ಪರಿಸ್ಥಿತಿ ಈ ಒಂದು ಕುಂಭ ರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ಕುಟುಂಬ ವ್ಯಕ್ತಿಗಳಿಂದ ನೋವುಂಟಾಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ತುಂಬಾ ಜಾಗೃತಿಯಾಗಿರ್ಬೇಕು ಸ್ನೇಹಿತರೆ. ಆರೋಗ್ಯದಲ್ಲಿ ನೀವು ನೋಡ್ಕೋಬೇಕು. ಥ್ರೋಟ್ ಇನ್ಫೆಕ್ಷನ್ ಆಗೋದು, ಸ್ಟಮಕ್ ರಿಲೇಟೆಡು, ಬ್ಯಾಕ್ ಪೇಯ್ನು, ಈ ಹಾರ್ಟ್ ರಿಲೇಟೆಡು, ಇದೆಲ್ಲನೂ ಕೂಡ ನಿಮಗೆ ಸ್ವಲ್ಪ ತೊಂದರೆಯನ್ನ ಕೊಡ್ತಾ ಹೋಗ್ತದೆ. ಸ್ವಲ್ಪ ನೀವು ಕುಂಭರಾಶಿಯವರು ಈ ಗುರುಗ್ರಹ ಈ ವಿಡಿಯೋ ನೋಡಿದ ತಕ್ಷಣ ಸ್ವಲ್ಪ ಗುರುಗ್ರಹ ಶಾಂತಿ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಯಾವುದೇ ಕಾರಣಕ್ಕೂ ಹಣಕಾಸಿನ ವಿಚಾರದಲ್ಲಿ ಜಾಗೃತಿ ಆಗಿರಿ. ಇತರರನ್ನು ನಂಬಿ ಮೋಸ ಹೋಗ್ತಕ್ಕಂತಹ ಸಾಧ್ಯತೆ ಇರೋದ್ರಿಂದ ಈಗಲಿಂದನೇ ಎಚ್ಚೆತ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಈ ಕುಂಭರಾಶಿಯವರು ಈ ಸಮಯದಲ್ಲಿ ಏನ್ ಮಾಡ್ಕೊಂಡ್ರೆ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ ಅಂತ ಅನ್ನೋದೇ ಆದ್ರೆ, ಮುಖ್ಯವಾಗಿ ದಕ್ಷಿಣಾಮೂರ್ತಿ ಆರಾಧನೆ, ದಕ್ಷಿಣಾಮೂರ್ತಿಗೆ ಸ್ವಲ್ಪ ಏನಾದರೂ ಒಂದು ಅಭಿಷೇಕ ಮಾಡಿಸ್ತಕ್ಕಂಥದ್ದು, ದತ್ತಾತ್ರೇಯ ಟೆಂಪಲ್ನಲ್ಲಿ ಲಡ್ಡು ಅಂತಹ ಸಿಹಿ ಪದಾರ್ಥವನ್ನ ಅಲ್ಲಿ ಬರ್ತಕ್ಕಂತಹ ಭಕ್ತಾದಿಗಳಿಗೆ ಹಂಚ್ಕೊಳ್ತಕ್ಕಂಥದ್ದು, ಹಂಚಿ ಆ ಒಂದು ಸೇವೆ ಮಾಡ್ಕೊಳ್ತಕ್ಕಂಥದ್ದು. ಆಮೇಲೆ ಕಡಲೆ ಬರುತ್ತೆ ಅಲ್ವಾ, ಆ ಕಡಲೆಯನ್ನ 1.25 ಕೆಜಿ ಈ ಬುಧವಾರ ಸಾಯಂಕಾಲ ನೀರಲ್ಲಿ ನೆನೆ ಹಾಕ್ಬಿಟ್ಟು ಗುರುವಾರ ಬೆಳಗ್ಗೆ ಗಣೇಶನ ದರ್ಶನ ಮಾಡ್ಕೊಂಡ್ಬಿಟ್ಟು ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು ಸಾಕಷ್ಟು ಬಾರಿ ಉಚ್ಚಾರಣೆ ಮಾಡ್ಕೊಂಡ್ಬಿಟ್ಟು ನಂತರ ಏನು ನೀವು ನೆನೆ ಹಾಕಿರ್ತೀರ ಕಡಲೆಯನ್ನ ಆ ನೀರೆಲ್ಲ ತೆಗೆದ್ಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ರೋಡ್ ಸೈಡು ಹಸಿವಿನಿಂದ ಬಳಲ್ತಾ ಇರ್ತಕ್ಕಂತಹ ನಂದಿಗೆ, ನಂದೀಶ್ವರ ಎತ್ತುಗಳಿಗೆ ತಿನ್ಸೋ ಪ್ರಯತ್ನ ಮಾಡಿ. ಕನಿಷ್ಠ ಪಕ್ಷ 9 ಗುರುವಾರಗಳನ್ನ ನೀವು ಮಾಡ್ಕೊಂತ ಬಂದಿದ್ದಾದ ಪಕ್ಷದಲ್ಲಿ ನಿಮಗೆ ಸ್ವಲ್ಪ ಈ ಒಂದು ನೆಗೆಟಿವ್ ಎನರ್ಜಿಯಿಂದ ನೀವು ಹೊರಗಡೆ ಬರ್ತೀರಾ ಅಂತಾನೆ ಹೇಳ್ಬೋದು. ಮತ್ತು ಕುಲದೇವತಾ ದರ್ಶನವನ್ನು ಕೂಡ ಆದಷ್ಟು ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಸೊ ಈ ವಿಡಿಯೋ ನಿಮಗೆ ಎದುರಿಸ್ತಕ್ಕಂತಹ ಒಂದು ಉದ್ದೇಶ ಆಗಿರೋದಿಲ್ಲ, ಈ ಥರ ಬರ್ತಾ ಇದೆ ನಿಮಗೆ ಅರ್ಥ ಮಾಡಿಸುವ ಉದ್ದೇಶ ಇದಾಗಿರುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.